ಹಾಯ್, ಹಲೋ, ನಮಸ್ತೆ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಆ, ನೋಡಿ, ನೀವೇನಾದರೂ ಹೊಸ ಯೂಟ್ಯೂಬರ್ಸ್ ಆಗಿದ್ರೆ, ಇಲ್ಲ ಅಂದರೆ ಸೊ ಹಳೆ ಯೂಟ್ಯೂಬರ್ಸಿಗೂ ಸೊ ಈ ಮಾಹಿತಿ ಗೊತ್ತಿಲ್ಲ ಅಂದರೆ, ಸೊ ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಏನಂತ ಹೇಳಿದ್ರೆ, ಸೊ ಎಲ್ಲರೂ ಕೂಡ ಕಮೆಂಟ್ ಹಾಕ್ತಾ ಇದ್ರಿ, ಸೊ ವೈ ಟಿ ಬಗ್ಗೆ ಏನಾದರೂ ಹೇಳಿ, ಸೊ ಡೌಟ್ನ ಇರೋದನ್ನ ಸೊ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕೂಡ ಕೇಳ್ತಾ ಇದ್ರಿ. ಸೊ ಹಾಗಿದ್ರೆ ಸೊ ನಿಮ್ಮ ಒಂದು ಡೌಟ್ನ ನೀವು ಯಾವುದೇ ಒಂದು ಯೂಟ್ಯೂಬರ್ ಬಳಿ ಆಗಿರ್ಬೋದು, ಸೊ ದೊಡ್ಡ ಯೂಟ್ಯೂಬರ್ ಬಳಿ ಆಗಿರ್ಬೋದು, ಸೊ ಕೇಳೋ ಒಂದು ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಸೊ YouTube ಅಲ್ಲಿ ಸೊ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ನಮಗೆ ಒಂದು ಸೊಲ್ಯೂಷನ್ ಸಿಗುತ್ತೆ, ಸೊ ನಿಮ್ಮ ಒಂದು ಎಲ್ಲ ಸಮಸ್ಯೆಗೂ ಸೊ ಇಲ್ಲಿದೆ ಒಂದು ಪರಿಹಾರ. ಸೊ ನಿಜವಾಗ್ಲೂ ಯೂಟ್ಯೂಬರ್ ಆಗಬೇಕು, ಸೊ ನಾವು ಕೂಡ ಅದರಲ್ಲಿ ಬೆಳಿಬೇಕು, ಸೊ ಅರ್ನ್ ಮಾಡಬೇಕು, ಸೊ ಯಶಸ್ಸನ್ನ ಗಳಿಸ್ಬೇಕು ಅನ್ನೋದು ಎಲ್ಲರೂ ಕೂಡ ಸೊ ತುಂಬಾನೇ ಆಸೆಯನ್ನು ಇಟ್ಕೊಂಡಿರ್ತೀರ. ಸೊ ಹಾಗೆಯೇ ಅದರಲ್ಲಿ ಕೆಲವಂತ ಡೌಟ್ಸ್ಗಳು, ಸೊ ಇರುವಂತಹ ಡೌಟ್ಸ್ಗಳು ತುಂಬಾನೇ ಇರುತ್ತೆ. ಸೊ ಆ ಡೌಟ್ಸ್ಗಳಿಗೆ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಸೊ ಯಾರನ್ನ ಕೇಳಿದ್ರೆ ಏನು ಪರಿಹಾರ ಸಿಗುತ್ತೆ, ಸೊ ಎಲ್ಲರೂ ಡೀಪ್ ಅಂಡ್ ಡೆಪ್ತ್ ಆಗಿ ಸೊ ಯಾರು ಕೂಡ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರನ ಕೊಡಲ್ಲ. ಸೊ ಹಾಗೆಯೇ ಯಾವ ರೀತಿ ಕಂಟೆಂಟ್ನ ಹಾಕಬೇಕು, ಸೊ ನಮ್ಮ ಚಾನಲ್ನಲ್ಲಿ ಯಾವ ಕಂಟೆಂಟ್ ಹಾಕಿದ್ರೆ ಸೊ ವ್ಯೂಸ್ ಬರುತ್ತೆ, ಹಾಗೆಯೇ ಸಬ್ಸ್ಕ್ರೈಬರ್ ಬರುತ್ತೆ, ಸೊ ಏನು ಹಾಕಬೇಕು, ಏನು ಹಾಕಬಾರ್ದು, ಸೊ ಇದನ್ನ ಎಲ್ಲಿ ಕೇಳಬೇಕು, ಯಾರನ್ನ ಕೇಳಬೇಕು ಅನ್ನೋದು ಡೌಟ್ ಇರುತ್ತೆ ಅಲ್ವಾ? ಸೊ ಹಾಗಿದ್ರೆ ಸೊ ನೀವು ಯಾರನ್ನು ಕೂಡ ಕೇಳೋವಂಥ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ YouTube ಬಿಟ್ಟಿದೆ ನಮಗೆ ಸೊ ಒಂದು ಒಳ್ಳೆ ಆಪ್ಷನ್. ಸೊ ಯುಟ್ಯೂಬಲ್ಲಿ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅವ್ರನ್ನ. ಸೊ ಆರಾಮಾಗಿ ಸೊ ಫೈವ್ ಸೆಕೆಂಡಲ್ಲೇ ಅವರು ನಿಮಗೆ ಆನ್ಸರ್ನ ಕೊಡ್ತಾರೆ. ಸೊ ನೀವು ಯಾವ ರೀತಿ ಕಂಟೆಂಟ್ನ ಬಗ್ಗೆ ನೀವು ಮಾಡಬೇಕು, ಹಾಗೆಯೇ ಯಾವ ಒಂದು ವಿಡಿಯೋ ಹಾಕಿದ್ರೆ ಸೊ ನಿಮ್ಮ ಚಾನಲ್ ಗ್ರೋ ಆಗುತ್ತೆ ಅನ್ನೋದ್ರ ಬಗ್ಗೆ ಸೊ ಅವರೇನೆ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ಹಾಗಿದ್ರೆ ಸೊ ಅದು ಹೇಗೆ, ಸೊ ನಾವು ಅವ್ರನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಸೊ ಮೇಲ್ ಮುಖಾಂತರ ಮಾಡಬೇಕಾ, ಇಲ್ಲಾಂದ್ರೆ ವಾಟ್ಸಪ್ ಮಾಡಬೇಕಾ, ಸೊ ಹೇಗೆ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಸೊ ಬನ್ನಿ, ಹಾಗಿದ್ರೆ ಹೇಗೆ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಎಲ್ಲಿ ನಾವು ಕಂಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು.
ಕ್ರೋಮ್ ಬ್ರೌಸರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸರ್ಚ್ ಬಾರ್ಗೆ ಹೋಗಿ ವೈ ಟಿ ಸ್ಟುಡಿಯೋ ಲಾಗಿನ್ ಅಂತೇಳಿ ಸರ್ಚ್ ಕೊಡಿ. ಸೊ ಸರ್ಚ್ ಕೊಡ್ ಕೊಟ್ಟ ನಂತರ ಸೊ ಯುಟ್ಯೂಬ್ ಸ್ಟುಡಿಯೋಗೆ ಕ್ಲಿಕ್ ಮಾಡಿ.
ಸೊ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಡೆಸ್ಕ್ಟಾಪ್ ಸೈಟು ಓಪನ್ ಆಗುತ್ತೆ YouTube ಚಾನಲಿಂದು. ಸೊ ನೋಡ್ಬೋದು ನೀವು, ಡೆಸ್ಕ್ಟಾಪ್ ಸೈಟು ಓಪನ್ ಆಗಿದೆ. ಸೊ ಇಲ್ಲಿ ಮೇನಾಗಿ ಸೊ ಮೇಲ್ಗಡೆ ಬಂದರೆ ಇಲ್ಲಿ ಸರ್ಚ್ ಇದೆ, ಹಾಗೆಯೇ ಕೆಲವೊಂದಿಷ್ಟು ಕಮೆಂಟ್ಸ್ ಬಾಕ್ಸ್ ಇದೆ, ಹಾಗೆಯೇ ಕ್ವಶನ್ಸ್ ಇದೆ, ಮತ್ತು ಇಲ್ಲೊಂದು ಸ್ಟಾರ್ ಬಟನ್ ಇದೆ. ಸೊ ನೀವು ನೋಡ್ಬೋದು, ಝೂಮ್ ಮಾಡ್ತೀನಿ ನಿಮಿಷ. ಇದು ಆಸ್ಕ್ ಸ್ಟುಡಿಯೋ ಅಂತೇಳಿ, ಆಸ್ಕ್ ಸ್ಟುಡಿಯೋ ಅಂತೇಳಿ. ಸೊ ಇದು ಆಪ್ಷನ್ ಬಂದಿರುತ್ತೆ, ಚೆಕ್ ಮಾಡಿ ಬೇಕಾದರೆ. ಸೊ ಇಲ್ಲಿ ನಿಮ್ಮ ಒಂದು ಏನೇ ಯೂಟ್ಯೂಬ್ನಲ್ಲಿರೋಂಥ ಸಮಸ್ಯೆಗೆ ಪರಿಹಾರ ನೀವು ಕಂಡ್ಕೋಬೋದು. ಸೊ ನೋಡಿ, ನೀವು ನಿಮ್ಮ ಒಂದು ಲ್ಯಾಂಗ್ವೇಜ್ ಏನಿದೆಯೋ, ಸೊ ಕನ್ನಡ ಆಗಿರ್ಬೋದು, ಎನಿ ನಿಮ್ಮ ಯಾವುದೇ ಲ್ಯಾಂಗ್ವೇಜಲ್ಲಿ ಕೂಡ ಇಲ್ಲಿ ನಾವು ಕ್ವಶನ್ಸ್ನ ಕೇಳ್ಬೋದು. ಸೊ ನೋಡಿ, ಇಲ್ಲಿ how can ask studio help me ಅಂತ ಇದೆ. ಸೊ ಏನಾದರೂ ಕ್ವಶನ್ ನೀವು YouTube ಬಗ್ಗೆ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ನೀವು ಇಲ್ಲಿ ಕ್ವಶನ್ಸ್ನ ಹಾಕ್ಬೋದು. ಸೊ ಇಲ್ಲಿ ಆಸ್ಕ್ ಸಮಥಿಂಗ್ ಅಂತ ಇದೆ. ಸೊ ಇಲ್ಲಿ ಟೈಪ್ ಮಾಡ್ಬೋದು. ಸೊ ಟೈಪ್ ಮಾಡಿ. ಸೊ ನೋಡಿ, ಇವಾಗ ನಾನು ಕನ್ನಡದಲ್ಲೇ ಟೈಪ್ ಮಾಡ್ತೀನಿ. ಸೊ ಕನ್ನಡ ಕೀವರ್ಡ್ಸ್ನ ಆನ್ ಮಾಡಿದೆ. ಸೊ ಈಗ ಕನ್ನಡದಲ್ಲೇ ಹಾಕ್ತೀನಿ. ಸೊ ಸ್ಪೀಕರ್ ಕೂಡ ಅಲ್ಲಿ ನೀವು ಹಾಕ್ಬೋದು, ಸೊ ಟೈಪ್ ಕೂಡ ಮಾಡ್ಬೋದು. ನನ್ನ ಚಾನಲ್ನ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ ಹಾಕ್ಬಿಟ್ಟು ಇಲ್ಲಿ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಅದು ಕೆಲವೊಂದಿಷ್ಟು ಐಡಿಯಾಸ್ನ ನಮಗೆ ಸಜೆಸ್ಟ್ ಮಾಡುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ನೋಡಿ, ಸೊ ನಾನೇನು ಕ್ವಶನ್ ಹಾಕಿದ್ದೆ, ಸೊ ಆ ಕ್ವಶನ್ಗೆ ಉತ್ತರ ಬಂತು. ನಾನು ಆಸ್ಕ್ ಸ್ಟುಡಿಯೋ, ನಿಮ್ಮ ಎ ಐ ಕ್ರಿಯೇಟಿವ್ ಪಾಲುದಾರ, ನಿಮ್ಮ Suma lifestyle and makeover ಚಾನಲನ್ನು ಇನ್ನಷ್ಟು ಸುಧಾರಿಸಲು ಸಹಾಯ ಮಾಡಲು ನನಗೆ ಸಂತೋಷವಾಗುತ್ತಿದೆ. ಕಳೆದ ಇಪ್ಪತ್ತೆಂಟು ದಿನಗಳ ನಿಮ್ಮ ಮೊ ಚಾನಲ್ಲು ಕಾರ್ಯಕ್ಷಮತೆಯು ನಿಜವಾಗಿಯೂ ಅದ್ಭುತವಾಗಿದೆ. ನಿಮ್ಮ ವಿಷಯವು ಪ್ರೇಕ್ಷಕರಿಗೆ ಉತ್ತಮ ಇಷ್ಟವಾಗುತ್ತಿದೆ ಮತ್ತು ನೀವು ಸರಿಯಾದ ಹಾದಿಯಲ್ಲಿದ್ದೀರಿ ಎಂಬುದಕ್ಕೆ ಇದು ಸಾಕ್ಷಿ. ಸೊ ಕಳೆದ ಇಪ್ಪತ್ತೆಂಟು ದಿನಗಳಲ್ಲಿ ಇಂದಿನ ಇಪ್ಪತ್ತೆಂಟು ದಿನಗಳಿಗೆ ಹೋಲಿಸಿದರೆ ನಿಮ್ಮ ಕಾರ್ಯಕ್ಷಮತೆಯು ಪ್ರಮುಖ ಅಂಶಗಳನ್ನು ಇಲ್ಲಿವೆ. ಸೊ ಚಂದಾದಾರರು ನಲವತ್ತೊಂಬತ್ತು ಪರ್ಸೆಂಟ್ರಷ್ಟು ಏರಿಕೆ, ವೀಕ್ಷಣೆ ಇಪ್ಪತ್ತೊಂಬತ್ತು ಇಪ್ಪತ್ತೊಂದರಷ್ಟು ಏರಿಕೆ, ಸೊ ವೀಕ್ಷಣೆ ಸಮಯ ಆರು ಪರ್ಸೆಂಟಷ್ಟು ಏರಿಕೆ. ಸೊ ಈ ಥರ ಕೆಲವೊಂದಿಷ್ಟು ಟಿಪ್ಸ್ನ ಕೊಡುತ್ತೆ.
ನಿಮ್ಮ ರೀಚನ್ನು ಸುಧಾರಿಸುವುದು ಹೇಗೆ? ಸೊ ಕೆಲವೊಂದಿಷ್ಟು ಟಿಪ್ ಟಿಪ್ಸ್ಗಳನ್ನ ಸೊ ಇದು ಕೊಡುತ್ತೆ. ನೀವು ಎಷ್ಟಾದರೂ ಕ್ವಶನ್ಸ್ನ ನೀವು ಇಲ್ಲಿ ಕೇಳ್ಬೋದು. ಸೊ ಓಕೆನಾ? ಸೊ ನೆಕ್ಸ್ಟ್ ನೆಕ್ಸ್ಟ್ ಏನು ಕ್ವಶನ್ ಹಾಕ್ತೀನಿ ನಾನು? ಸೊ ಕಂಟೆಂಟ್ ಬಗ್ಗೆ ಕೇಳೋಣ. ನಾನು ನನ್ನ ಚಾನಲಲ್ಲಿ ಯಾವ ಕಂಟೆಂಟ್ ಮಾಡಿದ್ರೆ ಉತ್ತಮ ಅಂತ ಹಾಕಿದ್ದೀನಿ. ಸೊ ಅಲ್ವಾ? ಇವಾಗ ಇಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ಏನೇ ಒಂದು ಕ್ವಶನ್ ಇದ್ದರೂ ಕೂಡ ಇಲ್ಲಿ ಬಂದು ಕೇಳ್ಬೋದು. ಸೊ ನೋಡಿ, ಕ್ವಶನ್ಸ್ ಬಂತು, ಆನ್ಸರ್ ಬಂತು. ಸೊ ಇವಾಗ ನಾನು ಹಾಕಿದ ಕ್ವಶನ್ ಬಂದು ನಾನು ನನ್ನ ಚಾನಲ್ನಲ್ಲಿ ಯಾವ ಕಂಟೆಂಟ್ ಮಾಡಿದರೆ ಉತ್ತಮ ಅಂತ ಹಾಕಿದ್ದೀನಿ ಅಲ್ವಾ? ಸೊ ಇಲ್ಲಿ ನೋಡಿ, ಮೇಕಪ್ ಮತ್ತು ಬ್ಯೂಟಿ ಸಂಬಂಧಿತ ವಿಷಯಗಳು ಅಂತ ಇದೆ. ಹಾಗೆಯೇ Kannada bridal look to tutorials, ದೀರ್ಘ ವಿಡಿಯೋ, ಸೊ ಲೆಂತಿ ವಿಡಿಯೋಸ್ ಹಾಕಿ ಅಂತೇಳಿ ಇದೆ. ಕೆಲವೊಂದಿಷ್ಟು ಟಿಪ್ಸ್ನ ಕೊಡುತ್ತೆ. ಐನೂರು ಒಳಗಿನ ಬ್ಯೂಟಿ ಹಾಲ್, ಸೊ ಹೀಗೆ ತ್ವರಿತ ಶಾರ್ಟ್ಸ್, ಐದು ನಿಮಿಷದ ಮೇಕಪ್ ಹ್ಯಾಕ್ಸ್, ಜೀವನ ಶೈಲಿ ಮತ್ತು ವೈಯಕ್ತಿಕ ವ್ಲಾಗ್ಗಳು. ಸೊ ಈ ರೀತಿಯಾಗಿ ಸೊ ಹಾಕ್ಬೋದು. ಸೊ ಓಕೆನಾ? ಸೊ ತುಂಬ ಚೆನ್ನಾಗಿದೆ. ನೀವು ಎಲ್ಲೂ ಯಾರ ಹತ್ರನೂ ನಿಮ್ಮ ಒಂದು doubts ನ ಕೇಳೋ ಒಂದು ಅವಶ್ಯಕತೆ ಇಲ್ಲ. ಸೊ ನೀವು ನೇರವಾಗಿ ಬಂದು ವೈಟಿಗೆ ಬಂದು ಆಸ್ಕ್ ಸ್ಟುಡಿಯೋಗೆ ಹೋಗಿ ಸೊ ಕ್ವಶನ್ಸ್ನ ಕೇಳ್ಬೋದು. ಸೊ ಕನ್ನಡದಲ್ಲೇ ಕೇಳ್ಬೋದು, ಇಂಗ್ಲೀಷಲ್ಲಿ ಕೇಳ್ಬೋದು, ಏನೇ ಒಂದು ಕ್ವಶನ್. ಸೊ ಮತ್ತೊಂದು ಕ್ವಶನ್ ಹಾಕ್ತೀನಿ, ವ್ಯೂಸ್ನ ಹೆಚ್ಚಿಗೆ ಮಾಡುವುದು ಹೇಗೆ ಅಂತೇಳಿ ಹಾಕಿದ್ದೀನಿ. ಸೊ ಕ್ವಶನ್ ಹಾಕಿದೆ. ಕೆಲವೊಂದಿಷ್ಟು ಟಿಪ್ಸ್ನ, ಒಳ್ಳೊಳ್ಳೆ ಟಿಪ್ಸ್ನ ಮಾಹಿತಿನ ಕೊಡುತ್ತೆ. ಸೊ ಅದೇ ಥರ ನಾವು ಫಾಲೋಅಪ್ ಮಾಡಿದ್ರೆ ಸೊ ನಿಮ್ಮ ಚಾನಲ್ಲು ನಿಜವಾಗ್ಲೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ನೆಕ್ಸ್ಟು ರೀಚ್ ಹೆಚ್ಚಿಸಲು ಬಾಹ್ಯ ಅಂಶಗಳು ಸುಧಾರಣೆ ಅಂತೇಳಿ ಇದೆ. ಸೊ ನೋಡಿ, ಕೆಲವೊಂದಿಷ್ಟು ಟಿಪ್ಸ್ನ ಕೊಟ್ಟಿದೆ. ಸೊ ರೀಚ್ ಹೆಚ್ಚಿಸಲು ಬಾಹ್ಯ ಅಂಶಗಳು ಸುಧಾರಣೆ, ವೀಕ್ಷಣೆ ಹೆಚ್ಚಾಗಬೇಕಾದರೆ ನಿಮ್ಮ ವಿಡಿಯೋಗಳನ್ನು ಹೆಚ್ಚು ಜನರಿಗೆ ತೋರಿಸಬೇಕು, ಇಂಪ್ರೆಷನ್, ಮತ್ತು ಆ ಜನರು ಅವುಗಳನ್ನು ಕ್ಲಿಕ್ ಮಾಡಬೇಕು, ಸಿ ಟಿ ಆರ್. ಸೊ ವೀಕ್ಷಣೆಗೆ ಇಂಪ್ರೂವ್ ಗುರಿಗಳು ಅಂತ ಇದೆ, ಇಂಪ್ರೂವ್ಮೆಂಟ್ ಗುರಿಗಳು.
ಸೊ ಈ ಥರ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಕೊಟ್ಟಿದೆ. ಸೊ ನೋಡಿ, ಯಾವ ರೀತಿ ಅಂದರೆ ಕ್ರಿಯೆಗಳು, ಆಕರ್ಷಕ ತಮ್ಲೈನ್ಗಳ ಮೇಲೆ ಗಮನ ಕೊಡಿ. ಸೊ ತಮ್ಲೈನ್ನ ನಾವು ಕ್ರಿಯೇಟಿವಿಟಿಯಾಗಿ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ನಾವು ಹಾಕಿದ್ರೆ ಸೊ ಕ್ಲಿಕ್ ಮಾಡಿ ನೋಡ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಸಜೆಸ್ಟ್ ಮಾಡ್ತಾ ಇದೆ. ಹಾಗೆಯೇ ಶೀರ್ಷಿಕೆಗಳು ಮತ್ತು ಅಪ್ಟಿಮೈಸ್ ಮಾಡಿ. ಸೊ ನಿಮ್ಮ ವಿಡಿಯೋದ ಮುಖ್ಯ ವಿಷಯ ಏನು ಎಂಬುದನ್ನು ಶೀರ್ಷಿಕೆಯು ಸ್ಪಷ್ಟವಾಗಿ ತಿಳಿಯ ತಿಳಿಸಬೇಕು. ಔಟು ಅಥವಾ ಬೆಸ್ಟ್ ಆಫ್ ನಂತರ ಶೀರ್ಷಿಕೆಗಳನ್ನು ಪ್ರಯತ್ನಿಸಿ ಅಂತ ಇದೆ. ನೆಕ್ಸ್ಟು ಮೂರನೇದು ಸಜೆಸ್ಟ್ ಮಾಡ್ತಾ ಇದೆ, ಪ್ರೇಕ್ಷಕರನ್ನು ಆಕ್ಷ ಆಕರ್ಷಿಸಲು ವಿಷಯದ ತಂತ್ರ. ಸೊ ಕಂಟೆಂಟ್ ಸ್ಟೇ ಸ್ಟ್ರಾಟರ್ಜಿ ಅಂತ ಇದೆ. ಕಂಟೆಂಟ್ ಸ್ಟ್ರಾಟರ್ಜಿ ಅಂತೇಳಿ ಇದೆ. ನಿಮ್ಮ ಚಾನಲನ್ನು ಹೊಸ ವೀಕ್ಷಕರು ಹೆಚ್ಚು ನೋಡುತ್ತಿದ್ದಾರೆ. ಹೊಸ ವೀಕ್ಷಕರು ninety four point five percent, ಮರಳಿ ಬರುವ ವೀಕ್ಷಕರು ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್. ಹೊಸ ಪ್ರೇಕ್ಷಕರು ಚಂದಾದಾರರು ಉಳಿಸಿಕೊಳ್ಳಲು ಮರಳಿ ಬರುವಂತೆ ಮಾಡಲು ಈ ಕೆಳಗಿನ ವಿಷಯ ಸ್ವರೂಪ. ಸೊ ಕೆಲವೊಂದಿಷ್ಟು ಶೋ ಶಾರ್ಟ್ಸ್ ಮತ್ತು ವಿಡಿಯೋಗಳನ್ನು ಸಂಯೋಜನೆ. ಸೊ ಶಾರ್ಟ್ಸ್ ಮಿಕ್ಸ್ನ ಹಾಕಿ. ಸೊ ನಿಮ್ಮ ಪ್ರೇಕ್ಷಕರು ಸೊ ಈ ಈ ರೀತಿಯ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಒಳ್ಳೊಳ್ಳೆ ನಮಗೆ ಮಾಹಿತಿನ ತಿಳಿಸುತ್ತೆ. ಸೊ ಕತೆ ಹೇಳುವ ಶೈಲಿಯನ್ನು ಸುಧಾರಿಸಿ. ಸೊ ಅಲ್ವಾ? ಸೊ ಈ ಥರ. ಸೊ ಇಷ್ಟೇ ಇದ್ರದ್ದು. ಸೊ ತುಂಬಾ ಚೆನ್ನಾಗಿದೆ ಇದು. ಸೊ ಉಪಯೋಗಿಸ್ಕೊಳ್ಳಿ ಎಲ್ಲರೂ.
ಸೊ ನೋಡಿದ್ರಲ್ವಾ, ಈ ಒಂದು ಆಸ್ಕ್ ಸ್ಟುಡಿಯೋ ಎಷ್ಟು ಚೆನ್ನಾಗಿದೆ ಆಪ್ಷನ್ ಅಲ್ವಾ? ಸೊ ನೀವು ಎಲ್ಲ ಒಂದು ಕ್ವಶನ್ಸ್ಗೆ ಸೊ ಇಲ್ಲಿ ಉತ್ತರವನ್ನು ಕಂಡ್ಕೋಬೋದು. ಸೊ ಹಾಗಿದ್ರೆ ಯಾರ ಬಳಿನೂ ಕೂಡ ನೀವು ಇನ್ಮೇಲೆ ಹೋಗಿ ಯೂಟ್ಯೂಬ್ನ ಸಮಸ್ಯೆ ಬಗ್ಗೆ ಸೊ ಕೇಳೋಂಥ ಅವಶ್ಯಕತೆ ಇಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ಖಂಡಿತ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೆಕ್ಸ್ಟ್ ಲೆವೆಲ್ಲಿ ಮತ್ತೊಂದಷ್ಟು YouTube ಟಿಪ್ಸ್ ಒಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ. Love you all.